ನಿಧಾನಕ್ಕೆ ಎದ್ದು ಕೂತ್ಕೊಂಡು ಎರಡು ಅಂಗೈಗಳನ್ನು ಉಜ್ಕೊಂಡು ಮುಖದ ಭಾಗಕ್ಕೆ ಹೆಸರನ್ನು ಕೊಡಿ, ಕಣ್ಣಿನ ಭಾಗಕ್ಕೆ ಇಟ್ಕೊಂಡು ಶಾಖವನ್ನು ಕೊಡಿ, ಮುಖದ ಭಾಗಕ್ಕೆ ಶಾಖವನ್ನು ಕೊಡಿ. ಅದೇ ರೀತಿ ಕೈಗಳಿಗೆ ಕಾಲುಗಳಿಗೆ ಒಂದು ಶಾಖವನ್ನು ಕೊಡ್ತಾ ಕೈಯನ್ನು ನೋಡ್ತಾ ನಿಧಾನಕ್ಕೆ ಕಣ್ಣನ್ನು ಬಿಡಿ. ಇದುವರೆಗೆ ನೂರೆಂಟು ಸೂರ್ಯನಮಸ್ಕಾರ ಮಾಡಿ ಎಲ್ಲರೂ ಭಾಗವಹಿಸ್ತೀರಾ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಭಾಗವಹಿಸಿರುವಂತ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ಪ್ರಸಾದ ವಿನಿಯೋಗ ಇರುತ್ತೆ, ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಆಮೇಲೆ ಹೋಗ್ಬೇಕು. ಅರಮನೆ ಒಳಗಡೆ ವಿವಿಧ ರೀತಿಯ ರಥೋತ್ಸವ ಕೂಡ ಇರುತ್ತೆ, ರಥಗಳು ಇರುತ್ತೆ, ಅದನ್ನು ನೋಡಿಕೊಂಡು ಹೋಗ್ಬೋದು. ಎಲ್ಲರಿಗೂ ಧನ್ಯವಾದಗಳು.
Thank you, thank you very much for watching.
ಎರಡೂ ಕಾಲುಗಳನ್ನು ಪಕ್ಕಕ್ಕೆ ಸೇರಿಸಿ ಕೈಗಳನ್ನು ಹಣೆ ಭಾಗಕ್ಕೆ ವಿಶ್ರಾಂತಿ,
ಈಗ ಎಲ್ಲರೂ ಶವ ಆಸನಕ್ಕೆ ಹೋಗಿದ್ದಾರೆ, ಶವಾಸನ ಮಾಡ್ತಾ ಇದ್ದಾರೆ.
ತಲೆ ಭಾಗಕ್ಕೆ ವಿಶ್ರಾಂತಿ,
ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನ ಮುಗಿಸಿದ ಮೇಲೆ
ಕಾಲು ಬೆರಳಿಂದ ತಲೆಯವರೆಗೆ ಕಂಪ್ಲೀಟ್ ಫ್ರೀ ಬಿಟ್ಬಿಡಿ, ಫುಲ್ ವಿಶ್ರಾಂತಿಯನ್ನು ನೀಡಿ.
ಶವಾಸನಕ್ಕೆ ಹೋಗಿದ್ದಾರೆ.
ಒಂದು ಎರಡು ನಿಮಿಷ ಹಾಗೆ ಮಲ್ಕೊಳ್ಳಿ. ಯಾವುದೇ ಯೋಚನೆಯನ್ನು ಮಾಡಬಾರ್ದು. ಯೋಚನೆ ಬಂದರೆ ಫುಲ್ಲು ಕಂಪ್ಲೀಟ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Relax, relax, completely relax.
ಇವತ್ತು ರಥಸಪ್ತಮಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಮೈಸೂರು ಯೋಗ ಒಕ್ಕೂಟ ಏರ್ಪಡಿಸಿದೆ. ಅದರಲ್ಲಿ ನೆರೆದಿರತಕ್ಕಂತಹ ಎಲ್ಲ ಯೋಗ ಪಟುಗಳು ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನ ಮಾಡಿದ್ದಾರೆ. ಈಗ ತಾನೇ ಮುಗಿಸಿದ್ದಾರೆ.
ಇದುವರೆಗೆ ಎಲ್ಲರೂ ನೂರ ಎಂಟು ಸೂರ್ಯನಮಸ್ಕಾರವನ್ನು ಮಾಡಿದ್ದೀರಾ, ಯಶಸ್ವಿಯಾಗಿ ಮಾಡಿದ್ದೀರಾ. ಶವಾಸನ.
ಚತ್ವಾರಿ, ಪಂಚ, ಷಟ್, ಸಪ್ತ.